ವರ್ಷದ ಆನೆನಾ ಇದು?
ಹೌದು, ಈ ಕ್ಯಾಂಪಲ್ಲಿ ವಯಸ್ಸಲ್ಲಿ ಸೀನಿಯರ್ ಆನೆ ಇದು.
ಸೀನಿಯರ್ ಹೆಣ್ಣಾನೆ.
ಹ್ಮ್ ಹೆಣ್ಣಾನೆ.
ಓಕೆ.
ಇದು ಹೆಸರು ಕುಂತಿ ಅಂತ.
ಹಾ,
ಇದಕ್ಕೆ ನಾಲ್ಕು ಮರಿಗಳಿದಾವೆ ಈ ಕ್ಯಾಂಪಲ್ಲಿ. ದೊಡ್ಡ ಮರಿ ಅರ್ಜುನ ಅಂತ, ಎರಡನೇ ಮರಿ ಹೇಮಾವತಿ ಅಂತ, ಮೂರನೇ ಮರಿ ಧನುಷ್ ಅಂತ, ನಾಲ್ಕನೇ ಮರಿ ಹಾ ನಾಲ್ಕನೇ ಮರಿ ಧ್ರುವ ಅಂತ.
ಧನುಷ್ ಇದ್ರದ್ದೇನಾ? ಫುಲ್ ತೀಟೆ ಮಾಡ್ತಾ ಇರುತ್ತದು
ಹಾಂ,
ತಿನ್ನೋ ಟೈಮಲ್ಲಿ ಮಾತ್ರ ನಾವು ಹೇಳ್ದಂಗೆ ಕೇಳ್ಕೊಂಡಿರತ್ತೆ ಇಲ್ಲಿ, ಬೇರೆ ಟೈಮಲ್ಲಿ ತರಲೆ ಜಾಸ್ತಿ.
ಥರನೇ.
ಇರೋದಿಲ್ಲ.
ಏಷ್ಯನ್ ಎಲಿಫೆಂಟಿಗೆ ಫಿಮೇಲಿಗೆ ಟಸ್ಕ್ ಬರಲ್ಲ.
ನನ್ನ ಹೆಸರು ಶಂಶುದ್ದೀನ್.
ಶಂಸುದ್ದೀನ್ ಅಂತ. ಓಕೆ.
ನಾನು ನಿಮ್ಮ ಮಾವತ. ಕುಂತಿ ಆನೆ
ಇದು ಕುಂತಿ ಆನೆನಾ?
ಇದು. ಕುಂತಿ, ಅದರ ಮಗ ಧ್ರುವ.
ಇದಾ?
ಹಾಂ,
ಓಕೆ.
ಏಯ್,
ಇದಕ್ಕೆ ಏನೇನು ಕೊಡ್ತಿದ್ದೀರಣ್ಣ ನೀವೀಗ?
ಇದಕ್ಕೆ ಹತ್ತು ಕೆ ಜಿ ಅಕ್ಕಿ, ಹತ್ತು ಕೆ ಜಿ ಹುಲ್ಲು, ಅರ್ಧ ಕೆ ಜಿ ಬೆಲ್ಲ, ನೂರು ಗ್ರಾಮ್ ಉಪ್ಪು, ಒಂದು ಮೂರು ಕಾಯಿ.
ಹ್ಮ್
ಇದು ಎಷ್ಟಣ್ಣ? ಎಷ್ಟು ಇದು ಹುಲ್ಲು ಒಂದು ಅಂದಾಜಲ್ಲಿ ಕೊಡೋದಾ, ಲೆಕ್ಕ ಪ್ರಕಾರ ಕೊಡ್ತೀರಾ?
ಎಲ್ಲ ಲೆಕ್ಕ ಅಂದರೆ ಒಂದು ಹತ್ತು ಕೆ ಜಿ ಅಕ್ಕಿಗೆ ಹತ್ತು ಕೆ ಜಿ ಹುಲ್ಲು ಇರ್ತದೆ.
ತೂಕದ ಲೆಕ್ಕನೆ.
ಹತ್ತು ಕೆ ಜಿ ಲೆಕ್ಕದಲ್ಲಿ ಹತ್ಕೊಂಡ್ಬರ್ತೀವಿ, ಒಂದು ಅರ್ಧ ಕೆ ಜಿ ಹೆಚ್ಚು ಕಮ್ಮಿ.
Okay okay.
ಹಾಂ,
ಇದು ಕೊಂಬು ಕೊಂಬಿದೆಯಲ್ಲ, ಇದು ಹೆಣ್ಣಾನೆಗೆ ಇರಲ್ವಾ ಇದು?
ಹೆಣ್ಣಾನೆಗಿರಲ್ಲ.
ಹಾ, ಗಂಡಾನೆಗೆ ಮಾತ್ರ ಇರೋದು.
ಹಾಂ, ನಮ್ಮ ಇಂಡಿಯಾದ ಆನೆಗೆ ಇರೋದಿಲ್ಲ.
ಬೇರೆ ಆನೆಗಳಿಗೆಲ್ಲ?
ಏಷ್ಯನ್ ಎಲಿಫೆಂಟಿಗೆ ಫಿಮೇಲಿಗೆ ಟಸ್ಕ್ ಬರಲ್ಲ.
ಓಕೆ ಓಕೆ. ಅದೇ
ಆಫ್ರಿಕನ್ ಎಲಿಫೆಂಟಿಗೆ ಮೇಲ್ ಅಂಡ್ ಫಿಮೇಲ್ ಎರಡಕ್ಕೂ ಬರ್ತವೆ.
ಎರಡಕ್ಕೂ ಇರುತ್ತೆ.
ಹ್ಮ್
ಹಾಂ,
ನಮ್ಮ ಏಷ್ಯಾದಕ್ಕೆ ಮಾತ್ರ ಇರೋದು.
ಇರಲ್ಲ,
ಇರೋದಿಲ್ಲ, ಇರ್ತವೆ ಸಣ್ಣದು ಇಲ್ಲಿ
ಹಾ
ಸಣ್ಣದು ಇರ್ತವೆ
ಇಷ್ಟೇ ಒಳಗಡೆ ಕಾಣ್ತಾ ಇದೆಯಾ ಇಲ್ಲಿ?
ಹಾ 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 ಕಾಣ್ತಾ ಇದೆ,
ಹ್ಮ್ ಅಷ್ಟೇ.
ಅದಷ್ಟೇ. ಹ್ಞೂ,
ಇಷ್ಟೇ ಇಷ್ಟಿದೆ.
ಹ್ಮ್ ಅಷ್ಟೇ
ಜಾಸ್ತಿ ಇರೋದಿಲ್ಲ.
ಓಕೆ. ಎಷ್ಟು ವರ್ಷ ಅಣ್ಣ ಈ ಆನೆಗೆ?
ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಿಡ್ಕೊ ಬಂದಿದ್ದು.
ಇದು ಕ್ಯಾಪ್ಚರ್ ಆಗಿರೋದಲ್ಲ?
ಹಾಂ ಹಾಂ,
ಕ್ಯಾಪ್ಚರ್ ಆಗಿರೋದು ಹಾಸನ.
ಎಲ್ಲಿ?
ಇದು ಹಾಸನ.
ಹಾಸನದಲ್ಲಿ.
ಹ್ಞೂ,
ಏನ್ ಮಾಡ್ತಿತ್ತು ಆನೆ ಅಲ್ಲಿ?
ಇಲ್ಲಿ
ಕಾಫಿ ಸ್ಟೇಟ್ಗಳಿಗೆಲ್ಲ ನುಗ್ಗಿ ತಾನ್ಲೆ ಮಾಡ್ತಿತ್ತು ಆಗ, ಒಂದು ಎರಡಲ್ಲ ಅದು.
ಸ್ವಲ್ಪ ದಲಾನಿ ದಾನ್ಲಿ ಇರ್ತಾವಲ್ಲ, ದಾನ್ಲಿಗಳು ಮಾರ್ತವೆ, ಹಂಗಾಗಿ ಹಿಡ್ಕೊ ಬಂದರು.
ಹಾ ಹಾ. ಓಕೆ
ಹಿಡ್ಕೊ ಬಂದು ಪಳಗ್ಸಿದ್ರು. ಪಳಗ್ಸಿ ಇಲ್ಲಿಗೆ ಬಂದಾಗ ಮೂರು ಮರಿ ಹಾಕಿದೆ ಈಗ.
ಓಕೆ, ಇದು ಸರಿ.
ಹಾಂ, ಇದು ಸೇರಿ ಅದ್ರ ಜೊತೆಲಿ ಬಂದಿದ್ದು ಒಂದು ಮರಿ ಜಾ ದೊಡ್ಡದೈತೆ, ಅರ್ಜುನ ಅಂತ.
ಹಾ,
ಹ್ಞೂ,
ನೀವು ಆನೆಗೆ ಮರಿಗೆ ಯಾವಾಗ ಟ್ರೈನಿಂಗ್ ಕೊಡ್ತೀರಾ ನೀವು?
ಮರಿಗೆ ಒಂದು ಎರಡು ಎರಡೂವರೆ ವರ್ಷ.
ಎರಡೂವರೆ ವರ್ಷ.
ಹಾಂ, ಮರಿ ಮೇಲೆ ಡಿಪೆಂಡ್ ಮಾಡ್ತೀವಿ.
ಹಾ,
ಇನ್ನು ಬಲವಾಗಿದ್ದರೆ ಒಂದು ಎರಡು ವರ್ಷದೊಳಗೆ ಕಟ್ತೀವಿ. ಸ್ವಲ್ಪ ಡಲ್ ಇದ್ದರೆ ಒಂದು ಎರಡೂವರೆ ವರ್ಷ, ಮೂರು ವರ್ಷ ಕಟ್ತೀವಿ.
ಓಕೆ. ಈಗ ಅಲ್ಲಿವರೆಗೂ ಎರಡು ಆನೆನೂ ನಿಮ್ದೇ ಜವಾಬ್ದಾರಿನಾ?
ಹೌದೌದು, ನಮ್ಮದೇ ಜವಾಬ್ದಾರಿ.
ಅಲ್ಲ, ಎಲ್ಲರೂ ಒಂದ್ ಆನೆಗೆ ಮಾವುತ ಕಾವಡಿಗ ಒಂದೇ ಆನೆಗೆ.
ಅಂದರೆ ಇದು ಮರಿ ಹಾಕಿರೋದಲ್ಲ, ಹ್ಞೂ, ಎರಡು ಆನೆ ಜವಾಬ್ದಾರಿ ನೋಡೋಕ್ಕಾಗಲ್ಲ.
ಹಾ
ಈಗ ಮರಿ ಇರುತ್ತಲ್ಲ, ತಾಯಿ ಜೊತೇಲಿ ಇರ್ತದೆ, ತಾಯಿ ಜೊತೇಲಿ ಬರ್ತದೆ, ತಾಯಿ ಜೊತೇಲಿ ಹೋಗ್ತದೆ.
ಹಾ.
ಅದಕ್ಕೆಲ್ಲ ಪ್ರೀತಿಯಿಂದ ನೋಡ್ಕೊಬೇಕು ನಾವಿಬ್ಬರು.
ನೀವು ಈ ಆನೆಗಳನ್ನ ಕಾಡಿಗೆ ಕಾಡಿಗೆ ಬಿಡಲ್ವಾ?
ಎಲ್ಲ ಬಿಡ್ತೀವಿ, ಒಂದೂ ಇರಲ್ಲ ಇಲ್ಲಿ.
ಮರಿನೂ ಬಿಡ್ತೀರಾ?
ಮರಿನೂ ಹೋಗುತ್ತೆ, ತಾಯಿ ಜೊತೆಲಿ ಹೋಗುತ್ತೆ.
ಹಾ, ಫುಲ್ ಅದ್ರ ಜೊತೆನೆ ಮೇಯ್ಕೊಂಡಿರೋದು.
ಹೌದೌದು.
ಅಂದ್ರೆ ನೀವ್ ಎಷ್ಟು ದೂರ ಬಿಡ್ತೀರಾ ಈ ಆನೆನ
ನಾವೊಂದು ನಾಲ್ಕೈದು ಕಿಲೋಮೀಟ್ರ್ ಒಳಗೆ ಹೋಗ್ತೀವಿ.
ಕಾಡೊಳಗಡೆ?
ಹಾಂ, ಬಿಟ್ಟು ಬರ್ತೀವಿ.
ಹಾ,
ಅದರಲ್ಲಿಂದ ಒಂದು ಮೇಯ್ಕೊಂಡು ಮೇಯ್ಕೊಂಡು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಹೋಗ್ತವೆ.
ಹತ್ತೆರಡು ಕಿಲೋಮೀಟರ್.
ಹಾಂ, ಟೋಟಲಿ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಹೋಗ್ತವೆ.
ಹಾ, ಹ್ಮ್. ಮತ್ತೆ ನೀವು ವಾಪಸ್?
ಮತ್ತು ಮಧ್ಯಾಹ್ನ ಮಧ್ಯಾಹ್ನ ಹೋಗಿ ನೋಡಬೇಕು.
ಹಾ,
ಮಧ್ಯಾಹ್ನ ಹೋಗಿ ನೋಡ್ಕೊಂಬರ್ತೀವಿ.
ಮಧ್ಯಾಹ್ನ ಎಷ್ಟೊತ್ತಿಗೆ?
ಹಾಂ, ಇದು ಮೂರುವರೆ ನಾಲ್ಕು ಗಂಟೆ ಹೋಗ್ತೀವಿ.
ಹಾ,
ಅಲ್ಲಿಂದ ಕಾಡಿಂದ ಬರೋ ತನಕ ಐದೂವರೆ ಆರು ಗಂಟೆನೂ ಆಗ್ಬಿಡುತ್ತೆ. ಒಂದೊಂದು ದಿನ ಏಳು ಗಂಟೆನೂ ಆಗ್ಬಿಡುತ್ತೆ.
ಮತ್ತೆ ನೀವು ಸಾಯಂಕಾಲ ಕರ್ಕೊಂಡ್ ಬರಲ್ವಾ?
ಸಾಯಂಕಾಲ ಇಲ್ಲ, ಸಾಯಂಕಾಲ ಹಾಂ ನೋಡ್ಕೊಂಡು ಬರೋದು.
ಸಾಯಂಕಾಲ ಇಲ್ಲ, ಅಲ್ಲೇ ನೋಡ್ಕೊಂಡ್ ಬರೋದಷ್ಟೇ ನೀವು. ಹಾ,
ಯಾವ ಕಡೆ ಇದ್ದಾವೆ, ಎಲ್ಲಿ ಗಂಡಾನಿಗೆ ಕಾಡಾನೆ ಎಲ್ಲಾರ ಬಂದು ಸೇರ್ಕೊಂಡಿದೆಯೋ ಇಲ್ಲೋ, ಏನಾಯ್ತೋ, ಮೇವೈತೋ ಇಲ್ಲೋ, ಮೇವು ಕಡೆ ಹೋಗ್ತದೋ ಇಲ್ಲೋ ಎಲ್ಲ ನೋಡ್ಕೊಂಬರ್ತೀವಿ.
ಏನೇನ್ ತಿನ್ನುತ್ತಣ್ಣ ಇದು ಕಾಡಲ್ಲಿ?
ಕಾಡಲ್ಲಿ ಆಲದ ಸೊಪ್ಪು ತಿಂತದೆ, ಬಿದಿರು ಸೊಪ್ಪು ತಿಂತದೆ,
ಗೋಣಿ ಸೊಪ್ಪು ತಿಂತದೆ.
ಗೋಣಿ ಸೊಪ್ಪು ತಿಂತದೆ, ಹುಲ್ಲು
ಹಾ, ಯಾರೋ
ಅದಕ್ಕೆ ಇಷ್ಟ
ನೆಲ
ತೋಟ.
ಬಂದಿದ್ದು ಸಿಗತ್ತೆ ಕಾಡಲ್ಲಿ.
ನೆಲದಲ್ಲಿ ನೆಲದ ಹುಲ್ಲು ತಿಂತದೆ, ಅರಳಿ ಮರ ತಿಂತದೆ.
ಹಾ ಅಣ್ಣ, ಈಗ ಅದು ನೀವು ಟ್ರೈನಿಂಗ್ ಕೊಟ್ಟಿಲ್ವಾ ಮರಿ ಆನೆಗೆ?
ಇಲ್ಲ ಇಲ್ಲ,
ಇಲ್ಲ, ಏ
ಏನು ಟ್ರೈನಿಂಗ್ ಇಲ್ಲ? ಎಷ್ಟು ವರ್ಷದವರೆಗೂ ಏನಿಲ್ಲ ಅದಕ್ಕೆ?
ಎರಡೂವರೆ ವರ್ಷ ಫುಲ್ ಕಂಪ್ಲೀಟ್ ಆಗೋ ತನಕ ಏನು ಟ್ರೈನಿಂಗ್ ಇಲ್ಲ ಅದಕ್ಕೆ.
ಅದಕ್ಕೆ ಕ ತಾಯಿಂದ ಬೇರೆ ಮರ ತನಕನೂ ಇದು ಮಾಡಲ್ಲ, ಟ್ರೈನಿಂಗ್
ಹಾ,
ಅದಕ್ಕೆ ಎರಡೂವರೆ ವರ್ಷ
ಇಲ್ಲ. ನಮ್ಮ ನಮ್ಮ ಜೊತೆಯಲ್ಲಿ ಹೊಂದಾಡ್ಕೊಂಡು ಇರ್ತದೆ ಅದು.
ಯಾವಾಗ ತಾಯಿಂದ? ಹಾ
ಹಾಂ
ಎರಡು ವರ್ಷ ಫುಲ್ ಕಂಪ್ಲೀಟ್ ಆದ್ಮೇಲೆ ವೀನಿಂಗ್ ಅಂತ ಮಾಡ್ತೀವಿ.
ಹಾ, ಏನ ವೀಲಿಂಗ್ ಅಂದ್ರೆ ಅದು?
ತಾಯಿಯಿಂದ ಬೇರೆ ತಾಯಿಯಿಂದ ಬೇರೆ ಮಾಡಿ ತಾಯಿ ತಗೊಂಡೋಗಿ ಕಾಡಲ್ಲಿ ಕಟ್ಟಿ ಅಲ್ಲಿಂದ ಮರಿ ತಗೊಬಂದು ಕ್ಯಾಂಪಲ್ಲಿ ಕಟ್ಟಿ ಅದಕ್ಕೆ ಟ್ರೈನಿಂಗ್ ತಗೋತೀವಿ.
ಹಾ ಹಾ, ಓಕೆ ಓಕೆ.
ಅದಕ್ಕೆ ವೀನಿಂಗ್ ಅಂತೀವಿ. ಸೇಮ್ ಒಂದು ವೈಲ್ಡ್ ಎಲಿಫೆಂಟ್ ಕ್ಯಾಪ್ಚರ್ ಮಾಡಿದಷ್ಟೇ ಕೆಲಸ ಇರತ್ತಲ್ಲ
ಎಷ್ಟು ವರ್ಷದ ಆನೆನಾ ಇದು?
ಸರ್. ಇದಕ್ಕೆ ಒಂದು ನಲ್ವತ್ತೈದು ಐವತ್ತು ವರ್ಷ ಇರ್ಬೋದು ಈಗ.
ಐವತ್ತು ವರ್ಷದ ಆನೆನಾ ಇದು?
ಹೌದು, ಈ ಕ್ಯಾಂಪಲ್ಲಿ ವಯಸ್ಸಲ್ಲಿ ಸೀನಿಯರ್ ಆನೆ ಇದು.
ಸೀನಿಯರ್
ಹ್ಮ್,
ಹ್ಞೂ
ಹೆಣ್ಣಾನೆ.
ಹೆಣ್ಣಾನೆ.
ಓಕೆ.
ಇದು ಹೆಸರು ಕುಂತಿ ಅಂತ.
ಹಾ,
ಇದಕ್ಕೆ ನಾಲ್ಕು ಮರಿಗಳಿದಾವೆ ಈ ಕ್ಯಾಂಪಲ್ಲಿ. ದೊಡ್ಡ ಮರಿ ಅರ್ಜುನ ಅಂತ, ಎರಡನೇ ಮರಿ ಹೇಮಾವತಿ ಅಂತ, ಮೂರನೇ ಮರಿ ಧನುಷ್ ಅಂತ, ನಾಲ್ಕನೇ ಮರಿ ಹಾ ನಾಲ್ಕನೇ ಮರಿ ಧ್ರುವ ಅಂತ.
ಧನುಷ್ ಇದ್ರದೇನಾ? ಅದು ಇದ್ರ ಮರಿ.
ಈ ಆನೆ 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 ಇದೆ ಪುನೀತು,
ಹಾ
ಈ ಆನೆ ಇದೆ, ಮರಿ ಇಲ್ಲ, ಮರಿ ಬೇರೆದು.
ಹಾ, ಅಲ್ಲ, ಅದು ಪುನೀತ್ ಅಂತ ಇರೋ ಆನೆ ಗಂಧದ ಗುಡಿಲಿ ಮಾಡಿದ್ಯಾ?
ಅದು ಇದೆ, ಧನುಷು ಇದೆ.
ಹಾ, ಈಗ ಅಲ್ಲಿವರೆಗೂ ನೀವ್ ಹೇಳೋ ಮಾತು ಕೇಳ್ತಿದ್ಯಲ್ಲ, ಅದು ಕೋಲ್ ತೋರ್ಸಿದ್ರೆ ಹಿಂದೆ ಹೋಗೋದು.
ಸುಮ್ನೆ ದಿನ ಡೈಲಿ
ಹೆದರಿಕೆ ಹೆದರಿಕೆ ಇಲ್ಲ
ಹಾ,
ಮಾಡ್ತೀವಲ್ಲ, ಒಂಚೂರು ಚೂರು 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 ಗೊತ್ತಾಗತ್ತೆ, ಫುಲ್ ಗೊತ್ತಾಗಲ್ಲ.
ಅಂದ್ರೆ ಹಂಗೆ ಗುದ್ದು ಬಿಡ್ತದೆ, ಆ ಬಕೆಟ್ ಎಲ್ಲ ಹಾಳು ಮಾಡ್ಬಿಡ್ತದೆ, ಎಳೆದು ಬಿಡ್ತದೆ.
ಫುಲ್ ತೀಟ ಮಾಡ್ತಾ ಇರುತ್ತೆ ಅದು ಮಕ್ಳ
ಹಾಂ,
ತಿನ್ನೋ ಟೈಮಲ್ಲಿ ಮಾತ್ರ ನಾವು ಹೇಳ್ದಂಗೆ ಕೇಳ್ಕೊಂಡಿರತ್ತೆ ಇಲ್ಲಿ.
ತರನೇ.
ಬೇರೆ ಟೈಮಲ್ಲಿ ತರಲೆ ಜಾಸ್ತಿ ಆಟ ಆಡ್ತದೆ.
ಅದಕ್ಕೆಲ್ಲ ನೀವು ಕಟ್ಟಲ್ವಾ ಚೈನ್ ಗೀನ್ ಏನು ಏನು ಮಾಡಲ್ಲ?
ಇಲ್ಲ ಇಲ್ಲ, ಅದೇ ನಾನು ಹೇಳ್ದಲ್ಲ ವಿನಿಂಗ್ ಅಂತ ಮಾಡ್ತೀವಿ ಅಂತ, ಆ ಆ ಡೇಟ್ ತನಕನೂ ಅದಕ್ಕೆ ಏನೂ ಇಲ್ಲ, ಹಂಗೆ ಫ್ರೀ ಆಗಿರುತ್ತೆ.
ಹಾ,
ಅದಕ್ಕೆ ಈಗ ತಾಯಿ ಜೊತೆಲಿ ಕಟ್ಟಕ್ ಹೋದ್ರೆ ತಾಯಿ ನಮಗ್ ಕಟ್ಟಿಬಿಡ್ತದೆ.
ಕರೆಕ್ಟ್, ಹೌದು. ಇದು ನಿಮ್ಗೆ ಇದ್ ಮಾಡೋದು, ಗದರ್ಸೋದು.
ಹ್ಮ್ ಹಾಂ,
ಮತ್ತೆ ಮಾಡ್ತದೆ ತಾಯಿ ಅಲ್ವಾ. ಮರಿಗೇನೋ ಒಂದು ಹೆಚ್ಚು ಕಮ್ಮಿ ಮರಿ ಕಿರ್ಚ್ಕೊಂಡ್ರೆ ಬೇರೆಯವ್ರಿಗೆ ಹೆದರ್ಸ್ಬಿಡತ್ತದು, ಮರಿಗೇನೋ ಮಾಡ್ಬಿಡ್ತಾರೆ ಅಂತ.
ಎಷ್ಟು ಕೆಜಿ ಇರುತ್ತಣ್ಣ ಇದು?
ಯಾವುದು ಮರಿನಾ?
ನಿಮ್ಮ ತಾಯಿ ಎಷ್ಟಿದೆ, ಮಗು ಎಷ್ಟಿದೆ?
ತಾಯಿ ಇರ್ಬೋದು ಒಂದು ಎರಡೂವರೆ ಮೂರು ಟನ್ ಹತ್ತತ್ರ ಇರ್ಬೋದು. ಮರಿ ಇರ್ಬೋದು ಒಂದು ಎಂಟ್ನೂರಿಂದ ಒಂದು ಟನ್ ಹತ್ತತ್ರ ಇರ್ಬೋದು, ಎಂಟ್ನೂರು ಕೆಜಿಯಿಂದ.
ಆಲ್ರೆಡಿ ಕೊಂಬ್ ಬಂದ್ಬಿಟ್ಟಿದೆ.
ಹಾ, ಗಂಡು ಮರಿ ಅಲ್ಲ
ನೀವು ಏನೇನಕ್ಕೆಲ್ಲ ಯೂಸ್ ಮಾಡ್ತೀರಾ ಆನೆನ ಈಗ?
ಇದು.
ಆನೆ ಸದ್ಯಕ್ಕೆ ಏನು ಯೂಸ್ ಮಾಡಲ್ಲ. ಏನಾದ್ರು ಫಂಕ್ಷನ್ ಇದ್ರೆ ದಸರಕ್ಕೆ
ಯಾವುದಕ್ಕೂ ಯೂಸ್ ಇಲ್ಲ. ಗೌರ್ಮೆಂಟ್ ಫಂಕ್ಷನ್ ಇದ್ರೆ ದಸರಾಕ್ಕೊಂದು ಹೋಗ್ತಾ, ಶಿವಮೊಗ್ಗ ದಸರಾ, ಶಿವಮೊಗ್ಗ ದಸರಾ ಹೋಗುತ್ತೆ.
ದಸರಕ್ಕೆ.
ಈಗ ಮರಿ ಹಾಕಿದೆಯಲ್ಲ, ಈ ವರ್ಷ ಇಲ್ಲ.
ಹಾ
ಮರಿ ಇಲ್ದಾಗ ವಿನಿಂಗ್ ಎಲ್ಲ ಮಾಡಿ ಫ್ರೀ ಇದ್ದಾಗ ಆನೆ ಶಿವಮೊಗ್ಗ ದಸರಾ ಹೋಗುತ್ತೆ.
ದಸರಾ ಹೋಗುತ್ತೆ, ರೈಡ್ ಮಾಡ್ತದೆ. ರೈಡಿಂಗ್ ಇದ್ದ ಟೈಮ್ನಾಗ ರೈಡಿಂಗ್ ಮಾಡ್ತವೆ.
ಹಾ ಅಂದ್ರೆ ಜನರು ನೋಡಿ ಭಯ ಬೀಳೋದು, ಅಟ್ಯಾಕ್ ಮಾಡೋದು
ಏ
ಇಲ್ಲ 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 ಇಲ್ಲ,
ಆ ಥರ ಏನು ಮಾಡಲ್ಲ.
ಭಾರಿ ಸೌಮ್ಯ ಸ್ವಭಾವದ ಆನೆ ಇದು.
ಫುಲ್ ಕಂಪ್ಲೀಟ್ಲಿ ನೀವು ಜೊತೆಲಿ ಇರ್ಬೇಕಾ?
ಇಲ್ಲ ಇಲ್ಲ, ತೊಂದರೆ ಇಲ್ಲ.
ಹ್ಮ್ ನೀವಿಲ್ಲಾಂದ್ರೂ
ಇದು ಈ ಹೆಣ್ಣಾನೆಗಳು ಮಾತ್ರ ಏನು ತೊಂದರೆ ಇಲ್ಲ.
ಹಾ ಅಣ್ಣನಾಗ ಮಾತ್ರ ಇರ್ಬೇಕು.
ನಾವು ಯಾಕೆ ಯಾರಿಗೂ ಬಿಡಲ್ಲ ಅಂತಂದ್ರೆ, ಈ ಮರಿ ಹಾಕಿದ್ರೆ ಮರಿ ಐತಲ್ಲ,
ಹೆಣ್ಣು
ಹಾ
ಮರಿ ಓಡಿಸ್ಕೊಂಡು ಹೋಗ್ಬಿಡುತ್ತೆ ಬೇರೆಯವರಿಗೆಲ್ಲ. ನಮ್ಗೇನೆ ಬಿಡಲ್ಲ,
ಹಾ, ಬೇರೆಯವ್ರನ್ನ.
ಬೇರೆಯವ್ರನ್ನ.
ನಮ್ಗೇನೆ ಬಿಡೋದಿಲ್ಲ, ಬೇರೆಯವ್ರಿಗೆ ಬಿಡ್ತದ.
ಹ್ಮ್ ಹ್ಮ್ ಆದ್ರಿಂದ ಮತ್ತೆ ಇದು ಹೋಗ್ಬೇಕಾಗತ್ತೆ.
ಹಾ, ಚೂರ್ ದೂರ ಓಡೋಗಿ ಒಂಚೂರು ಕಿರ್ಚ್ಕೊಬಿಟ್ರೆ
ನಮ್ಗೆ ಏನಾರ ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ಸರ್ಕಾರ ಇದೆ.
ಹಾ
ತಾಯಿ ಹೋಗ್ಬಿಡತ್ತೆ ಹಿಂದೆನೆ. ಹಂಗಾಗಿ ಮರಿಗಳಿದ್ದಾಗ ಒಂದ್ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಮರಿ ಇಲ್ಲ, ಇದೊಂದೇ ಇದ್ದಾಗ ಏನೂ ಇಲ್ಲ, ನೂರಕ್ಕೆ ಇನ್ನೂರು ಪರ್ಸೆಂಟ್ ಗ್ಯಾರಂಟಿ, ಏನ್ ತೊಂದರೆ ಇಲ್ಲ.
ಹ್ಮ್ ಓಕೆ.
ಭಾರಿ ಸೌಮ್ಯ ಸ್ವಭಾವದ್ದು.
ನೀವ್ ಏನೇನ್ ಮಾಡ್ತೀರಣ್ಣ ಒಂದ್ ದಿನದಲ್ಲಿ?
ಒಂದಿನದಲ್ಲಿ ಅದೇ ಬೆಳಗ್ಗೆ ಕಾಡಿಂದ ತರ್ತೀವಿ.
ಎಷ್ಟೊತ್ತಿಗೆ?
ಬೆಳಗ್ಗೆ ಆರು ಐದೂವರೆ ಆರು ಗಂಟೆಗೆ ಹೋಗ್ತೀವಿ ನಾವು.
ನೀವು ಐದೂವರೆ ಆರು ಗಂಟೆಗೆ ಎದ್ದೇಳ್ಬೇಕು.
ನಾವು ಎದ್ದೇಳೋದು ಐದು ಗಂಟೆಗೆ, ಆರು ಗಂಟೆಗೆ ಕರೆಕ್ಟ್ ಮನೆ ಬಿಟ್ಬಿಡ್ತೀವಿ.
ಹಾ
ಹುಡ್ಕೊಂಡು ಹೋಗಿ ಆನೆ ತರ ತನಕ ಎಂಟು, ಎಂಟೂವರೆ, ಒಂಬತ್ತು ಗಂಟೆ, ಹತ್ತು ಗಂಟೆ ಟೈಮಿಂಗ್ ಕೇಳಕ್ ಬರಲ್ಲ.
ಹಾ ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ಆನೆ
ನಾವು ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ನೀವು ಹುಡ್ಕ್ಲೇಬೇಕು.
ಅದು ಮಧ್ಯಾಹ್ನ ಆಗ್ಲಿ ಸಂಜೆ ಆಗ್ಲಿ
ಹಾ
ಆನೆ ನೋಡೋ ತನಕ ಕಣ್ಣಿಂದ ನಾವು ಬರಲ್ಲ. ಒಂದೊಂದ್ ದಿವಸ ಸಿಗಲ್ಲ, ಕಾಡಾನೆ ಜೊತೆ ಸೇರ್ಕೊಂಡ್ರೆ ಅದ್ರ ಜೊತೆ ಓಡೋಗೋದು ಮಾಡೋದೆಲ್ಲ ಮಾಡ್ತವೆ, ಸಿಗಲ್ಲ.
ಓಕೆ.
ಆದ್ರೂ ನಮ್ ಕಣ್ಣಿಂದ ನಾವು ನೋಡ್ಬೇಕು, ಆನೆ ಚೆನ್ನಾಗಿದ್ಯಾ ಆನೆ ನಾವು ನೋಡ್ಬೇಕು.
ಹಾ
ಅಲ್ಲಿ ತನಕ ಮಧ್ಯಾಹ್ನ ಅಲ್ಲ ಸಂಜೆ ಆಗ್ಲಿ ರಿಟರ್ನ್ ಬರಲ್ಲ.
ಈಗ ಕಾಡಾನೆಗಳ ಜೊತೆ ಸೇರ್ಕೊಂಡು ಏನೋ ಹೊಡೆದಾಡ್ಕೊಂಡು ಗಿಡ್ದಾಡ್ಕೊಂಡು
ಅದೇ ಅದೇ ಜೊತೆಗೆ ಸೇರ್ಕೊಂಡಾಗ ಓಡಿಸಿ ತರಕ್ ಆಗಲ್ಲ, ಆ ಟೈಮಲ್ಲಿ ನೋಡ್ಕೊಂಡು ಬಂದ್ಬಿಡ್ತೀವಿ.
ಈ ಗಾಯ ಗೀಯ ಆಯ್ತು ಒಳಗಡೆ ಏನಾದ್ರು ಕಾಯಿಲೆ ಏನಾದ್ರು?
ಇಲ್ಲ, ಹೆಣ್ಣಾನೆಗಳಿಗೆ ಏನು ಗಾಯ ಆಗಲ್ಲ ಹಂಗೆ. ಗಂಡಾನೆಗಳು ಮದ ಬಂದಾಗ ಕಾಡಾನೆ ಜೊತೆ ಜಗಳ ಮಾಡ್ಕೊಂತವೆ. ಹೆಣ್ಣಾನೆಗಳಿಗೆ ಏನ್ ಸಮಸ್ಯೆ ಇಲ್ಲ, ಮೀಟಿಂಗ್ ಟೈಮಲ್ಲಿ ಮೀಟ್ ಮಾಡ್ಕೊಂತವೆ, ಆರಾಮಾಗಿರ್ತವೆ.